वृद्धश्रवाः स्वस्ति नः पूषा विश्ववेदाः स्वस्ति नस्तार्क्ष्यो अरिष्टनेमिः स्वस्ति नो बृहस्पतिर्दधातु। ॐ शान्तिः शान्तिः शान्तिः।
मुहूर्ते ब्रह्मणः द्वितीयप्राप्ते श्वेतवराहकल्पे वैवस्वतमन्वन्तरे कलियुगे प्रथमपादे जम्बूद्वीपे भारतवर्षे भरतखण्डे दण्डकारण्ये गोदावर्याः दक्षिणे तीरे शालिवाहनिषिके बौद्धावतारे रामक्षेत्रे अस्मिन् वर्तमाने व्यावहारिके चान्द्रमानेनाद्य प्रभवादिषष्टिसंवत्सराणां मध्ये श्रीमतो क्रोधनाम संवत्सरे उत्तरायणे ग्रीष्मऋतौ ज्येष्ठमासे शुक्लपक्षे तृतीयां शुभतिथौ वासरः वासरस्थो विशेषेण भानुवासरयुक्तायां शुभनक्षत्रशुभयोगशुभकरणेवं गुणविशेषणविशिष्टायामस्यां शुभतिथौ देवदेवोत्तमस्य देवता सार्वभौमस्य अखिलाण्डकोटिब्रह्माण्डनायकस्य सपरिवार समेत श्री प्रशांत महागणपति ದೇವತಾಮುದ್ದಿಶ್ಯ ಪ್ರಶಾಂತ ಮಹಾಗಣಪತಿ ದೇವತಾ ಪ್ರೀತ್ಯರ್ಥಂ ಆಗತಾನಾಂ ಭಕ್ತಮಹಾಜನಾನಾಂ. ಎಲ್ಲ ಭಕ್ತಾದಿಗಳು ನಿಮ್ ನಿಮ್ ಗೋತ್ರನ ಹೇಳ್ಕೊಳ್ಳೋದು. ಎಲ್ಲ ಭಕ್ತಾದಿಗಳು ನಿಮ್ ನಿಮ್ ಗೋತ್ರನ ಹೇಳ್ಕೊಳ್ಳಿ. ಮನೆ ದೊಡ್ಡವರಿಂದ ಹಿಡಿದು ಚಿಕ್ಕವ್ರ ತನಕ ಎಲ್ಲರ ನಕ್ಷತ್ರ, ರಾಶಿ, ಹೆಸರುಗಳನ್ನ ಹೇಳ್ಕೊಳ್ಳೋದು. ಮನೆ ದೊಡ್ಡವರಿಂದ ಹಿಡಿದು ಚಿಕ್ಕವ್ರ ತನಕ ಎಲ್ಲರ ನಕ್ಷತ್ರ, ರಾಶಿ, ಹೆಸರುಗಳನ್ನು ಹೇಳ್ಕೊಳ್ಳೋದು. ಆಗಿದ್ರೆ ಎಲ್ಲರೂ ಹೇಳ್ಕೊಳ್ಳಿ. ಅಸ್ಮಾಕಂ ಸಹ ಕುಟುಂಬಾನಾಂ ಕ್ಷೇಮಸ್ಥೈರ್ಯ ವಿಜಯ ಅಭಯ ಆಯು ಆರೋಗ್ಯ ಐಶ್ವರ್ಯ ಅಭಿವೃದ್ಧ್ಯರ್ಥಂ ಧರ್ಮಾರ್ಥ ಕಾಮಮೋಕ್ಷ ಚತುರ್ವಿಧ ಫಲಪುಣ್ಯ ಪುರುಷಾರ್ಥ ಸಿದ್ಧ್ಯರ್ಥಂ ವಿಶೇಷೇಣ ಮಮ ಸಂಕಲ್ಪಿತ ಸಕಲ ಕಾರ್ಯ ಅನುಕೂಲತಾ ಸಿದ್ಧ್ಯರ್ಥಂ ವಿಶೇಷೇಣ ಮಹಾಗಣಪತಿ ದೇವತಾ ಪ್ರಸಾದ ಸಿದ್ಧ್ಯರ್ಥಂ ಅಸ್ಮಿನ್ ಶುಭ ದಿವಸೆ ಅಷ್ಟಾತ್ರಿಂಶತ್ ವರ್ಷ ವಾರ್ಷಿಕ ವರ್ಧಂತಿ ಉತ್ಸವ ಕಾಲೇ ಸಮಸ್ತ ದೋಷ ನಿವಾರಣ ಪೂರ್ವಕ ಪ್ರಶಾಂತ ಮಹಾಗಣಪತಿ ದೇವತಾ ಪ್ರಸಾದ ಸಿದ್ಧ್ಯರ್ಥಂ ಲೋಕ ಕಲ್ಯಾಣತ ಸಿದ್ಧ್ಯರ್ಥಂ ವಿಶೇಷೇಣ ಮಮ ಸಂಕಲ್ಪಿತ ಸಕಲ ಕಾರ್ಯ ಅನುಕೂಲತಾ ಸಿದ್ಧ್ಯರ್ಥಂ.
ಹಸ್తం ಪಾಶಮಂಕುಶಧಾರಿಣಂ ಕರಂ ಚ ವರದಂ ಹಸ್ತೈರ್ಬಿಭ್ರಾಣಂ ಮೋಷಕಧ್ವಜಂ ರಕ್ತಂ ಲಂಬೋದರಂ ಶೂರ್ಪಕರ್ಣಂ ರಕ್ತವಾಸಂ ರಕ್ತಗಂಧಾಯ ವೃತ್ತಾಂಗಂ ರಕ್ತಪುಷ್ಪೈಃ ಸುಪೂಜಿತಂ ಭಕ್ತಾನುಕಂಪಿನಂ ದೇವಂ ಜಗತ್ಕಾರಣಮಚ್ಯುತಂ ಆವಿರ್ಭೂತಂ ಚ ಪ್ರಕೃತೇ ಪುರುಷಾತ್ ಪರಂ ಏವಂ ಧ್ಯಾಯೇಯೋ ನಿತ್ಯಂ ಸ ಯೋಗಿ ಯೋಗಿನಾಂ ವರಃ. ನಮೋ ಗಣಪತಯೇ ನಮೋ ಗಣಪತಯೇ ನಮಃ ಪ್ರಮದಪತಯೇ ನಮಸ್ತೆ ಅಸ್ತು ಲಂಬೋದರಾಯ ಏಕದಂತಾಯ ವಿಘ್ನವಿನಾಶಿನೇ ಶಿವಸುತಾಯ ಶ್ರೀವರದಮೂರ್ತಯೇ ನಮಃ. ನಮಃ ಪ್ರಮದಪತಯೇ ನಮಸ್ತೆ ಅಸ್ತು ಲಂಬೋದರಾಯ ಏಕದಂತಾಯ ವಿಘ್ನವಿನಾಶಿನೇ ಶಿವಸುತಾಯ ಶ್ರೀವರದಮೂರ್ತಯೇ ನಮೋ ನಮಃ.
ಸರ್ವತ್ರ ಶ್ರೀಮಹಾಗಣಪತಯೇ ಇದಂ ನಮಃ.
ಓಂ ಸಿದ್ಧಿವಿನಾಯಕ ಭಗವಾನ್ ಕೀ.
ನಿಷ್ಪಿಗಿದೆ ನಿಷ್ಪಿಗಿದೆ ನೋಡಿ. ಆಜಾನುಬಾಹುಂ ಧೃತಶರಧನುಷಂ ಬದ್ಧ ಪದ್ಮಾಸನಸ್ಥಂ ಪೀತಂ ವಾಸೋ ವಸಾನಂ ನವಕಮಲ ದಳಸ್ಪರ್ಧಿನೇತ್ರಂ ಪ್ರಸನ್ನಂ ವಾಮಾಂಕ ಆರೂಢ ಸೀತ ಮುಖಕಮಲ ವಿಲಲ್ಲೋಚನಂ ನೀರಜಾಢ್ಯಂ ನಾನಾ ಅಲಂಕಾರದೀಪ್ತಂ ದದತ ಮುರುಜಟ ಮಂಡಲಂ ರಾಮಚಂದ್ರಂ ಶಾಂತಂ ಶಾಶ್ವತ ಅಪ್ರಮೇಯಮನಘಂ ನಿರ್ವಾಣ ಶಾಂತಿಪ್ರದಂ ಬ್ರಹ್ಮಾ ಶಂಭೋ ಫಣೀಂದ್ರ ಸೇವ್ಯಮನಿಶಂ ವೇದಾಂತ ವೇದ್ಯಂ ಪ್ರಭುಂ. ರಾಮ ರಾಮಾಯ ಸ್ವಾಹ. ಓಂ ರಾಮ ರಾಮಾಯ ಸ್ವಾಹ. ಓಂ ರಾಮ ರಾಮಾಯ ಸ್ವಾಹ. ಓಂ ರಾಮ ರಾಮಾಯ ಸ್ವಾಹ. ಓಂ ರಾಮ ರಾಮಾಯ ಸ್ವಾಹ.
ಎಲ್ಲರೂ ಬರ್ತಾ ಇಲ್ಲ ನಮ್ಮ ಕೇಳಿ ನೋಡಿ. ಶ್ರೀರಾಮ ಜಯ ರಾಮ ಜಯ ಜಯ ರಾಮ. ಆಚೆ ಕೂತ್ಕೊಂಡಿರೋರು ಕೂಡ ಜಪವನ್ನು ಮಾಡ್ಬೋದು, ಕೆಳಗಡೆ ಕೂತ್ಕೊಂಡಿರೋರು. ಆದ್ರೆ ಸ್ವಾಹಾಕಾರ ಮಾತ್ರ ಹೇಳಬೇಕು ದಯವಿಟ್ಟು. ಬರೀ ಶ್ರೀರಾಮ ಜಯ ರಾಮ ಜಯ ಜಯ ರಾಮ ಸ್ವಾಹ. ಓಂ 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 ಶ್ರೀರಾಮ ಜಯ ರಾಮ ಜಯ ಜಯ ರಾಮ ಸ್ವಾಹ.
ಹೂವ ಗುರು, ಹೂವ ಕೊಡು ಗುರು, ಹೂವ. ಅಲ್ಲಿ ಮೇಲಿಂದ. ಓಂ ದಕ್ಷಯೋರವೃಣೀಮಹೇ ಗಾತುಂ ಯಜ್ಞಾಯ ಗಾತುಂ ಯಜ್ಞಪತಯೇ ದೈವೀ ಸ್ವಸ್ತಿರಸ್ತು ನಃ ಸ್ವಸ್ತಿರ್ಮಾನುಷೇಭ್ಯಃ ಊರ್ಧ್ವಂಜಿಗಾತು ಭೇಷಜಂ. ಆಚೆ ಇಲ್ಲಿಂದ ಹಿಂಗಿಲ್ಲ, ಆಚೆ ಹಿಂಗೆ ಹೋಗ್ಬಿಡು.
ದಯಮಾಡಿ ಎಲ್ಲ ನಿಂತ್ಕೊಳ್ಳಿ, ದೂರ ಬಂದು. ವಿಹಾಯಕ ರಾಮ ಖರದೂಷಣ ಮುಖ ಸೂಚಕ ಸೀತಾ ಪ್ರಿಯ ಹರಿನಾನುಗ ರಾಮ, ಮಾರೀಚಾಗ್ನಿರಾಶುಗ ರಾಮ, ವಿನಿಷ್ಟ ಸೀತಾನ್ವೇಷಕ ರಾಮ, ರುದ್ರಾದಿಪದವಿದಾಯಕ ರಾಮ, ಶಬರಿ ದತ್ತ ಪಲಾಶನ ರಾಮ, ಕದಂಬ ಬಾಹುಚ್ಛೇದನ ರಾಮ ರಾಮ ಜಯ ರಾಜ ರಾಮ, ರಾಮ ರಾಮ ಜಯ ಸೀತಾ.
ಈ ಕಡೆ ಈ ಕಡೆ.
ॐ सहस्रशीर्षं देवं विश्वाक्षं विश्वशम्भुवम् विश्वं नारायणं देवमक्षरं परमं पदम् विश्वतः परमान्नित्यं विश्वं नारायणं हरिम् विश्वमेव पुरुषं विश्वमुपजीवति हरिं विश्वस्यात्मे शाश्वतं शिवमच्युतम् नारायणं महादेवं विश्वात्मानं परायणम् नारायणपरो ज्योतिरात्मा नारायणः परः नारायण परं ब्रह्म तत्त्वं नारायणः परः नारायण परो
ॐ शञ्च मे
मयश्च मे प्रियञ्च मे कामश्च मे कामश्च मे सोमनसश्च मे भद्रं च मे श्रेयश्च मे वस्यश्च मे यशश्च मे भगश्च मे द्रविणं च मे यन्ता च मे भर्ता च मे क्षेमश्च मे धृतिश्च मे विश्वं च मे महश्च मे संविच्च मे ज्ञात्रं च मे सोश्च मे प्रदोश्च मे वीरं च मे लयश्च मरुतं च मे।
ಶ್ರೀ ಮಾರುತಿ ಪೀಠದ ಧರ್ಮಾಧಿಕಾರ ಧರ್ಮಾಧಿಕಾರಿಗಳಾದಂತಹ ಗುರುಗಳಾದಂತಹ ಅವಧೂತ ಸದ್ಗುರು ಶ್ರೀ ವಿಜಯ ಮಾರುತಿ ಶರ್ಮಾ ಅವರ ಪಾದಗಳಲ್ಲಿ ಕೊಡಮಟ್ಟು ಕಾರ್ಯಕ್ರಮವನ್ನು ಆರಂಭ ಮಾಡಲಿಕ್ಕೆ ಅವರ ಅನುಮತಿಯನ್ನು ಕೇಳ್ತಾರೆ. ಇಂದು ಪ್ರಶಾಂತ ಗಣಪತಿ ದೇವಸ್ಥಾನ ತನ್ನ ಮೂವತ್ತೆಂಟನೇ ವಾರ್ಷಿಕೋತ್ಸವವನ್ನು ಅತ್ಯಂತ ವಿಜೃಂಭಣೆಯಿಂದ ಎಲ್ಲರ ಒಡಗೂಡಿ ಈ ಮೂರು ದಿನಗಳ ಕಾರ್ಯಕ್ರಮದಲ್ಲಿ ಇವತ್ತು ಎರಡನೇ ದಿನದಲ್ಲಿದ್ದೇವೆ ನಾವು. ಇಂದಿನ ಸಭಾ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡೋಣ. ಮೊದಲಿಗೆ ಶ್ರೀಮತಿ ಡಾಕ್ಟರ್ ಸುಮನಾ ಅವರು ಗಣಪತಿಯ ಪ್ರಾರ್ಥನೆ ಮಾಡುವುದರ ಮೂಲಕ ಕಾರ್ಯಕ್ರಮವನ್ನು ಚಾಲನೆ ಮಾಡಬೇಕು ಅಂತ ಕೇಳ್ಬೋದು.
ಮಹಾಗಣಪತಿಂ ಮಹಾಗಣಪತಿಂ ಮನಸ ಸ್ಮರಾಮಿ ಮಹಾಗಣಪತಿಂ ಮನಸ ಸ್ಮರಾಮಿ ಮಹಾಗಣಪತಿಂ ಮನಸ ಸ್ಮರಾಮಿ ಮಹಾಗಣಪತಿಂ ಮನಸ ಸ್ಮರಾಮಿ ಮಹಾಗಣಪತಿಂ ಮನಸಾ ಸ್ಮರಾಮಿ ಮಹಾಗಣಪತಿಂ ಮನಸಾ ಸ್ಮರಾಮಿ ವಸಿಷ್ಠ ವಾಮದೇವಾದಿ ವಂದಿತ ಮಹಾಗಣಪತಿಂ ಮನಸಾ ಸ್ಮರಾಮಿ ವಸಿಷ್ಠ ವಾಮದೇವಾದಿ ವಂದಿತ ಮಹಾಗಣಪತಿಂ. ಆ.
ಈಗ ಸ್ವಾಗತ ಮತ್ತು ಗುರುಗಳ ಪರಿಚಯವನ್ನು ಸಭೆಗೆ ಮಾಡಿಕೊಡ್ಬೇಕು ಅಂತ ಹೇಳಿ ಸೇವಾ ಮಂಡಳಿಯ ಅಧ್ಯಕ್ಷರಾದಂತಹ ಶ್ರೀ ಕೆ ಆರ್ ಸೇತುರಾಮ್ ಅವ್ರನ್ನ ಕೇಳ್ಕೊಳ್ತೀನಿ.
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಪ್ರಶಾಂತ ಗಣಪತಿಯ ಮೂವತ್ತೆಂಟನೆಯ ವಾರ್ಷಿಕೋತ್ಸವಕ್ಕೆ ಎಲ್ಲ ಆಸ್ತಿಕ ಬಂಧುಗಳಿಗೆ ಮೊದಲನೇದಾಗಿ ಸ್ವಾಗತವನ್ನು ಕೋರ್ತೇನೆ.
ನಮ್ಮ ತಮ್ಮಗಳೆಲ್ಲ ಸಹಕಾರದಿಂದ ನಮ್ಮ ದೇವಸ್ಥಾನದ ಕಾರ್ಯಕ್ರಮಗಳು ತುಂಬ ವಿಜೃಂಭಣೆ ವಿಜೃಂಭಣೆಯಿಂದ ನಡೀತಾ ಇದೆ. ಈ ಕಾರ್ಯಕ್ರಮಕ್ಕೆ ಆಗಮಿಸಿರುವ ಎಲ್ಲ ಆಸ್ತಿಕ ಬಂಧುಗಳು, ದಾನಿಗಳು, ವಿಪ್ರರು ಹಾಗೂ ಪ್ರಶಾಂತ ಗಣಪತಿಯ ಭಕ್ತ ಸಮೂಹಕ್ಕೆ ಹೃತ್ಪೂರ್ವಕವಾದ ಸ್ವಾಗತವನ್ನು ಕೋರ್ತೇನೆ. ಈ ದಿನ ನವಗ್ರಹ ಪುರಸರ ಗಣಹೋಮ ಹಾಗೂ ಶ್ರೀರಾಮ ತಾರಕ ಶ್ರೀರಾಮ ತಾರಕ ಹೋಮ ಆಗಮ ಪ್ರವೀಣ ವೇದಬ್ರಹ್ಮ ಶ್ರೀ ಚೇತನ್ ಶರ್ಮಾ ಅವರ ನೇತೃತ್ವದಲ್ಲಿ ಅತ್ಯಂತ ಭವ್ಯವಾಗಿ ಜರುಗಿ ಪೂರ್ಣಾಹುತಿಯು ಈಗಾಗಲೇ ಆಗಿದೆ. ನಮ್ಮ ಈ ಕಾರ್ಯಕ್ರಮಕ್ಕೆ ನಮ್ಮೆಲ್ಲರನ್ನೂ ಆಶೀರ್ವದಿಸಲು ಪರಮಪೂಜ್ಯ ಶ್ರೀ ಶ್ರೀ ವಿಜಯ ಮಾರುತಿ ಶರ್ಮಾ, ಮಾರುತಿ ಪೀಠ, ಶ್ರೀ ಕ್ಷೇತ್ರ ಬೆಳಗೂರು, ಹೊಸದುರ್ಗ ತಾಲೂಕು ರವರು ಆಗಮಿಸಿದ್ದಾರೆ. ಪರಮಪೂಜ್ಯ ವ್ಯಕ್ತಿಯವರ ಪರಿಚಯ ಮಾಡಿಕೊಡ್ತಕ್ಕಂಥದ್ದು ನನ್ನ ಒಂದು ಸೌಭಾಗ್ಯ ಅಂತ ನಾನು ಅಂದ್ಕೊಂಡಿದ್ದೀನಿ. ವೇದನಿಷ್ಠಂ ನರಶ್ರೇಷ್ಠಂ ನಾರಾಯಣ ಪದಾರ್ಚಿತಂ ಬಿಂದು ಮಾಧವ ಶಿಷ್ಯಂ ತಂ ವಂದೇ ವಿಜಯ ಮಾರುತಿ. ಬೆಳಗೂರು ತಾವೆಲ್ಲರೂ ಕೆಲ ಕೆಲವರೆಲ್ಲ ಕೇಳಿರ್ಬೋದು, ಬೆಳಕಿನ ಊರು ಬೆಳಗೂರು. ಇಲ್ಲಿ ಎಷ್ಟು ಹೋಮಗಳು ನಡೆದಿದೆ ಅಂದರೆ ಇಲ್ಲಿ ಜಮೀನು ಉಳುತ್ತು ಉತ್ತರೆ ಬಿಳಿ ಮಣ್ಣು ಸಿಗುತ್ತಂತೆ, ಅಷ್ಟು ಹೋಮಗಳು ನಡೆದಿದೆ ಅಂತ ಪ್ರಖ್ಯಾತಿ ಇದೆ ಬೆಳಗೂರಿಗೆ. ಬೇಕಾದಷ್ಟು ಯಜ್ಞ ಯಾಗಾದಿಗಳು ನಡೆದಿರ್ತಕ್ಕಂಥ ಜಾಗ. ಕೋಟಿ ರುದ್ರ ಯಾಗವನ್ನು ಇತ್ತೀಚಿನ ಶತಕಗಳಲ್ಲಿ ನಡೆಸಿದ ದಾಖಲೆ ಕಡಿಮೆ ಇದೆ. ಅದನ್ನು ಯಶಸ್ವಿಯಾಗಿ ಮಾಡಿಸಿ ತೋರಿಸಿದವರು ಅವಧೂತ ಸದ್ಗುರು ಶ್ರೀ ಬಿಂದುಮಾಧವ ಶರ್ಮಾ ಸ್ವಾಮೀಜಿಯವರು. ಅವರ ಗರಡಿಯಲ್ಲಿ ಪಳಗಿ ಅವರ ಉತ್ತರಾಧಿಕಾರಿಯಾಗಿರುವ ಶ್ರೀ ವಿಜಯಮಾರುತಿ ಶರ್ಮಾ ಗುರುಗಳು ನಮ್ಮ ಕರೆಗೆ ಸ್ಪಂದಿಸಿ ಈ ಮೂವತ್ತೆಂಟನೇ ವಾರ್ಷಿಕೋತ್ಸವಕ್ಕೆ ಆಗಮಿಸಿದ್ದಾರೆ. ಬೆಳಗೂರು ಆದರೆ ನಮಗೆಲ್ಲ ನೆನಪಿಗೆ ಬರುವುದು ಅಲ್ಲಿಯ ಒಂದು ಅನ್ನದಾನ ಮತ್ತು ಅತಿಥಿ ಸತ್ಕಾರ.
ಧನ್ಯವಾದಗಳು ಸರ್. ಹಾಗೆ ಪರಮಪೂಜ್ಯ ಗುರುಗಳಿಗೆ ಗೌರವ ಸಮರ್ಪಣೆ ಮಾಡಬೇಕು ಅಂತ ಕೇಳ್ಕೊತೇನೆ. ಈಗ ನಮ್ಮ ದೇವಸ್ಥಾನದ ಎಲ್ಲ ಕಾರ್ಯಗಳು ಸಿದ್ಧಿಯಾಗಲಿಕ್ಕೆ ಕಾರಣ ಪ್ರಶಾಂತ ಗಣಪತಿಯ ಅಂತರಂಗದ ಭಕ್ತರು. ಸೇವಾ ಮಂಡಳಿ ಟ್ರಸ್ಟ್ ಯಾವುದೇ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡರು ಅದಕ್ಕೆ ಪೂರ್ಣ ಮನಸ್ಸಿನಿಂದ ಕೊಡುಗೈ ದಾನಿಗಳಾಗಿ ನಮ್ಮ ಎಲ್ಲ ಯೋಜನೆಗಳನ್ನು ಯಶಸ್ವಿಯಾಗಿ ಅನುಷ್ಠಾನಗೊಳಿಸೋಕ್ಕೆ ಸಹಕಾರ ನೀಡ್ತಿರ್ತಕ್ಕಂಥವ್ರು, ಸೇವಾ ಮಂಡಳಿಯ ಎಲ್ಲ ಕಾರ್ಯಗಳಿಗೆ ಸಹಕಾರ ನೀಡಿರ್ತಕ್ಕಂಥವ್ರು ಪ್ರಶಾಂತ ಗಣಪತಿಯ ಭಕ್ತರು. ಈ ಮೂವತ್ತೆಂಟನೇ ವಾರ್ಷಿಕೋತ್ಸವದಲ್ಲೂ ಸಹ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಹಲವಾರು ಜನ ಈ ಯಶಸ್ಸಿಗೆ ಕಾರಣೀಭೂತರಾಗಿದ್ದಾರೆ. ಸಮಯಾಭಾವದಿಂದ ಕೆಲವರ ಹೆಸರುಗಳನ್ನು ಮಾತ್ರ ನಾವಿಲ್ಲಿ ಕರಿತೀವಿ. ದಯಮಾಡಿ ಅವರು ಬಂದು ಗುರುಗಳಿಂದ ಆಶೀರ್ವಾದವನ್ನು ಪಡ್ಕೋಬೇಕು ಅಂತ ಕೇಳ್ಕೊತೀನಿ. ಹಲವಾರು ಜನ ತಮ್ಮ ಶಕ್ತಿಯಾನುಸಾರ ಧನ ಸಹಾಯವನ್ನು ಮಾಡಿದ್ದಾರೆ. ಶ್ರೀ ಕೆ ಟಿ ಶ್ಯಾಮ್ ಸುಂದರ್ ಮತ್ತು ಕುಟುಂಬದವರು ಈ ನಮ್ಮ ಸೇವಾ ಮಂಡಳಿ ಟ್ರಸ್ಟ್ ಆರ್ಥಿಕವಾಗಿ ದುರ್ಬಲರಾಗಿರ್ತಕ್ಕಂತಹ ಕುಟುಂಬದ ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕೆ ಅನುಕೂಲವಾಗಲಿ ಅಂತ ಹೇಳಿ ಪ್ರತಿ ವರ್ಷ ವಿದ್ಯಾನಿಧಿ ಯೋಜನೆಯಿಂದ ಅವರ ಶಾಲೆಯ ಶುಲ್ಕ ಭರಿಸಲಿಕ್ಕೆ ಸಹಾಯ ಮಾಡುತ್ತೆ. ಕೆ ಟಿ ಶ್ಯಾಮ್ ಸುಂದರ್ ಅವರು ಮೂರುವರೆ ಲಕ್ಷ ರೂಪಾಯಿಗಳನ್ನು ಅವರು ಎಫ್ ಡಿ ಆಗಿ ಕೊಟ್ಟು ಅದರಿಂದ ಬರುವಂತಹ ಉತ್ಪತ್ತಿಯನ್ನ ಮಕ್ಕಳಿಗೆ ವಿನಿಯೋಗ ಮಾಡಿ ಅಂತ ಹೇಳಿದ್ದಾರೆ. ಕೆ ಟಿ ಶ್ಯಾಮ್ ಸುಂದರ್ ಬಂದಿದ್ರೆ ದಯಮಾಡಿ ವೇದಿಕೆ ಮೇಲೆ ಬರಬೇಕು ಅಂತ ಕೇಳ್ಕೊತೇನೆ. ಕೆ ಟಿ ಶ್ಯಾಮ್ ಸುಂದರ್ ಅವರು ಅಥವಾ ಅವರ ಕುಟುಂಬದ ಪ್ರತಿನಿಧಿಗಳು ಯಾರು ಬಂದಿದ್ರೆ ಪ್ರತಿ ವರ್ಷ ಸಂಕ್ರಾಂತಿಯಲ್ಲಿ ಸುಮಾರು ಎರಡು ಸಾವಿರ ಪ್ಯಾಕೆಟ್ ಎಳ್ಳು ಮಾಡಿಸ್ಕೊಡ್ತಾರೆ ಭಕ್ತರಿಗೆ ಹಂಚಿ ಅಂತ ಹೇಳಿ ಅಂತ.
ಶ್ರೀ ಶ್ಯಾಮ್ ಸುಂದರ್ ಅವರು ಇದ್ರ ಜೊತೆಗೆ
ಇಂತಹ ಸಹೃದಯಿಗಳವರು ಶ್ರೀಮತಿ ಹೇಮಲತಾ ಕೃಷ್ಣ ಶೆಟ್ಟಿ ಕುಟುಂಬದವರು.
ನಂತರ ಸಂಸ್ಕಾರವಂತರು ಭಗವಂತ.
ಹೇಮಲತಾ ಕೃಷ್ಣ ಶೆಟ್ಟಿ ಬನ್ನಿ. ಹೇಮಲತಾ ಕೃಷ್ಣ ಶೆಟ್ಟಿ ಅವರು ಮತ್ತು ಅವರ ಯಜಮಾನರು ಬಂದಿದ್ದಾರೆ, ಬನ್ನಿ ದಯಮಾಡಿ. ಇವರು ಇತ್ತೀಚಿನ ದಿನಗಳಲ್ಲಿ ನಾವು ಪ್ರಶಾಂತ ಗಣಪತಿಯ ಉತ್ಸವ ಮೂರ್ತಿಗೆ ಬಂಗಾರದ ಲೇಪನವನ್ನು ಮಾಡಿಸಿದ್ವಿ. ಆ ಪೂರ್ಣ ವೆಚ್ಚವನ್ನು ಇವರು ಭರಿಸಿದ್ದಾರೆ. ಒಂದು ಲಕ್ಷದ ನೂರ ಒಂದು ರೂಪಾಯಿಗಳನ್ನು ಕೊಟ್ಟಿದ್ದಾರೆ. ಭಗವಂತ ಅವರಿಗೆ ಇನ್ನೂ ಹೆಚ್ಚಿನ ಶಕ್ತಿಗಳನ್ನ, ದೇವತಾ ಕಾರ್ಯಗಳನ್ನು ಮಾಡಲಿಕ್ಕೆ ಕೊಡ್ಲಿ ಅಂತ ಹೇಳಿ ಕೇಳ್ಕೊತೇನೆ.
ಸಮಸ್ತ ಸುರಗಣಗಳಿಗೆ ಅಧಿಪತಿಯಾಗಿರ್ತಕ್ಕಂತಹ ಈ ಕ್ಷೇತ್ರದ ಅಧಿಷ್ಠಾನ ದೇವತೆಯಾಗಿರ್ತಕ್ಕಂತಹ ಪ್ರಶಾಂತ ಗಣಪತಿಯ ಚರಣಾರವಿಂದಗಳಿಗೆ ಮತ್ತು ನಮ್ಮ ಪರಮಪೂಜ್ಯ ಗುರುಗಳಾದಂತಹ ಅವಧೂತ ಶ್ರೀ ಶ್ರೀ ಬಿಂದುಮಾಧವ ಶರ್ಮಾ ಸದ್ಗುರುಗಳ ಶಿರಸಾಷ್ಟಾಂಗ ಪ್ರಣಾಮಗಳನ್ನು ಸಮರ್ಪಿಸಿ, ಪ್ರಸ್ತುತ ಪ್ರಶಾಂತ ಗಣಪತಿ ದೇವಸ್ಥಾನದ ಮೂವತ್ತೆಂಟನೇ ವಾರ್ಷಿಕೋತ್ಸವದ ಕಾರ್ಯಕ್ರಮದ ನಿಮಿತ್ತವಾಗಿ ತಾವೆಲ್ಲರೂ ಕೂಡ ಈ ಸ್ಥಳದಲ್ಲಿ ಸಮಾಸೀನರಾಗಿದ್ದೀರಾ. ನಮ್ಮನ್ನೆಲ್ಲ ಒಂದು ಜಾಗಕ್ಕೆ ಕರೆದುಕೊಂಡು ಬಂದಿರತಕ್ಕಂತಹ ಶಕ್ತಿ ಯಾವುದು ಅಂತ ಹೇಳಿದರೆ ಪ್ರಶಾಂತ ಗಣಪತಿಯ ಸಂಕಲ್ಪ. ಅವನ ಇಚ್ಛೆ ಇಲ್ಲದೆ ಯಾವ ಕಾರ್ಯವೂ ಕೂಡ ನಡೆಯುವುದಿಲ್ಲ. ತೇನ ವಿನಾ ತೃಣಮಪಿ ನ ಚಲತಿ ಅಂಥೇಳಿ ಭಗವಂತನ ಲೀಲೆಯನ್ನು ನಮ್ಮ ಶಾಸ್ತ್ರಕಾರರು ಹೇಳ್ತಾರೆ. ಅವನು ಒಪ್ಪಿಗೆಯನ್ನು ಕೊಡದೆ ನಮ್ಮ ಪಕ್ಕದಲ್ಲಿರುವಂತಹ ಆ ಮರದ ಎಲೆಯೂ ಕೂಡ ಅಲ್ಲಾಡುವುದಿಲ್ಲವಂತೆ. ಆ ಎಲೆ ಅಲ್ಲಾಡಬೇಕಾದರೂ ಕೂಡ ಅವನ ಅಪ್ಪಣೆ ಬೇಕು. ಹೀಗಿರಬೇಕಾದ್ರೆ ಸಕಲ ಚರಾಚರ ಜೀವ ವಸ್ತುಗಳಿಗೂ ಕೂಡ ತಾನು ಕಾರಣನಾಗಿ ಈ ಬ್ರಹ್ಮಾಂಡದ ಅಸ್ತಿತ್ವದ ಮೂಲ ಸಂಕೇತ ರೂಪವಾದಂತಹ ಆ ಪರಬ್ರಹ್ಮ ವಸ್ತು.